ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ 2007-8ನೇ ಸಾಲಿನಲ್ಲಿ ಸನ್ಮಾನ್ಯ ಘನವೆತ್ತ ರಾಜ್ಯಪಾಲರ ಅನುಮೋದನೆ ಮೇರೆಗೆ ಇಡೀ ದೇಶದಲ್ಲಿಯೇ ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಯಾಗಿರುವ, ಅಂದರೆ NPRPD ಯೋಜನೆಯಾಗಿರುವ ಈ ಒಂದು ಯೋಜನೆಯಡಿಯಲ್ಲಿ ವಿಶೇಷ ಚೇತನರಿಗಾಗಿ, ವಿಶೇಷ ಚೇತನರೇ ವಿಶೇಷ ಚೇತನರಿಗೋಸ್ಕರ ಮತ್ತು ವಿಶೇಷ ಚೇತನರೇ ಮಾಡುವಂಥ ಕೆಲಸ ಈ ಗೌರವಧನದ ಕಾರ್ಯಕರ್ತರ ಕೆಲಸ. ವಿಶೇಷ ಚೇತನರ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯನ್ನು ಜಾರಿ ಬಂತು. ಆ ಜಾರಿ ಆದ ತಕ್ಷಣ ರಾಜ್ಯದಲ್ಲಿ ಸುಮಾರು ವಿಶೇಷ ಚೇತನರಿಗೆ ಒಂದು ಉದ್ಯೋಗ ಭಾಗ್ಯನ ಸರ್ಕಾರ ಆವಾಗ ಭಾಗ್ಯ ಒದಗಿಸಿಕೊಡ್ತು. ಈ ಒಂದು ಸೌಭಾಗ್ಯದಲ್ಲಿ ವಿಶೇಷ ಚೇತನರು 2007-8ನೇ ಸಾಲಿನಲ್ಲಿ ಇಲಾಖೆಯ ಅರ್ಜಿ ಕರೆದಾಗ ಅರ್ಜಿಯನ್ನು ಸಲ್ಲಿಸಿ ಗೌರವಧನ ಕಾರ್ಯಕರ್ತರಾಗಿ ನೇಮಕಗೊಂಡು ಸುಮಾರು ಈ 2007-8 ಸಾಲಿನಿಂದ ಇಲ್ಲಿವರೆಗೆ ಸುಮಾರು 16-17 ವರ್ಷ ಕೆಲಸ ಮಾಡ್ತಾಯಿದ್ದಾರೆ. ಈ ಗೌರವಧನ ಕಾರ್ಯಕರ್ತರ ಬಹು ದಿನದ ಕನಸು ಏನಿದೆ ಅಂದರೆ, ಕನಿಷ್ಠ ವೇತನ ಆಗಬೇಕು, ಗೌರವಧನ ಕಾರ್ಯಕರ್ತರನ್ನು ಖಾಯಮತಿಗೊಳಿಸ್ಬೇಕು ಮತ್ತು ಕನಿಷ್ಠ ವೇತನ ಒಳಪಡಿಸ್ಬೇಕು. ಹೀಗೆ ಹಲವಾರು ವಿಚಾರಗಳನ್ನು ಇಟ್ಟುಕೊಂಡು ನಮ್ಮ ಕಾರ್ಯಕರ್ತರು ಸುಮಾರು ದಿನ ಅಂದ್ರೆ ಹೋರಾಟಗಳ ಮಾಡುವುದರ ಮೂಲಕ ಮತ್ತು ಆಯಾ ಸಂದರ್ಭದಲ್ಲಿ, ಸಮಯ ಸಂದರ್ಭದಲ್ಲಿ ಮಾನ್ಯ ರಾಜಕೀಯ ನಾಯಕರಲ್ಲಿ ಅಂದರೆ ತಾಲೂಕಿನ ಶಾಸಕರಲ್ಲಿ ಮನವಿ ಮಾಡುತ್ತಾ ಮತ್ತು ಇಲಾಖೆಯ ಸಚಿವರಲ್ಲಿ ಮನವಿ ಮಾಡುತ್ತಾ ಮತ್ತು ಇನ್ನಿತರ ಇಲಾಖೆಯ ಸಚಿವರನ್ನು ಆಯಾ ಜಿಲ್ಲೆಯ ಜಿಲ್ಲಾ ಮಟ್ಟದ ಒಕ್ಕೂಟದ ಮತ್ತು ಪದಾಧಿಕಾರಿಗಳು ಮತ್ತು ಸಂಘಟಕರು ಮನವಿ ಪತ್ರ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಬೇಡಿಕೆಗಳ ಮನವಿ ಪತ್ರ. ಈ ಒಂದು ಬೇಡಿಕೆಗಳ ಮನವಿ ಪತ್ರದ ಬಗ್ಗೆ ಒಂದು ಹಲವಾರು ವಿಚಾರಗಳು, ಚರ್ಚೆಗಳು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಗಮನಿಸಿದ ಹಾಗೆ ಹಲವಾರು ಗೊಂದಲಗಳು, ಹಲವಾರು ಊಹಾಪೋಹಗಳು ಮತ್ತು ಹಲವಾರು ಅನಿಸಿಕೆಗಳನ್ನು ಮತ್ತು ಗೊಂದಲದ ಹೇಳಿಕೆಗಳನ್ನು ವಾಟ್ಸಪ್ ಗ್ರೂಪಲ್ಲಿ ಹರಿದಾಡುವುದು ನಾವು ಗಮನಿಸ್ತಾ ಇದೆ. ಈ ಗಮನಿಸುವಂಥ ಸಂದರ್ಭದಲ್ಲಿ ಒಂದು ವಿಶೇಷ ವಿಷಯವನ್ನು ಇತ್ತಿತ್ತಲಾಗಿ ವಾಟ್ಸಪ್ ಗ್ರೂಪಲ್ಲಿ ಬಂದಿದ್ದನ್ನು ನಾವು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರೂ ಹೇಳ್ತಾ ಇದ್ದಾರೆ ಗೌರವಧನ ಕಾರ್ಯಕರ್ತರನ್ನು ಕಾಯಂಗೊಳಿಸ್ಬೇಕು, ಕನಿಷ್ಠ ವೇತನ ಕೊಡಿಸ್ಬೇಕು ಮತ್ತು ಇದು ಹೈಕೋರ್ಟ್ ಆದೇಶ ಇದೆ ಅಂತ ಹೇಳಿ ಸುಮಾರು ಹೈಕೋರ್ಟ್ ಆದೇಶಗಳನ್ನು ಉಲ್ಲೇಖಿಸಿ ಮಾತನಾಡುವುದನ್ನು ನಾವು ಗಮನಿಸಿದೆವು. ಇಂಥ ಸಂದರ್ಭದಲ್ಲಿ ಒಂದು ಹೈಕೋರ್ಟ್ ಏನು ಒಂದು ಆದೇಶ ಹೊರಡಿಸಿದೆ, ಒಂದು ತೀರ್ಮಾನ ಹೊರಡಿಸಿದೆ, ಜಜ್ಮೆಂಟ್ ಆಗಿದೆಯಲ್ಲ, ಆ ಜಜ್ಮೆಂಟನ್ನು ಎಲ್ಲರೂ ಉಲ್ಲೇಖಿಸಿ ಮಾತನಾಡೋದನ್ನು ಗಮನಿಸಿದ್ದೇವೆ. ಆ ಗಮನಿಸಿದಂಥ ಜಜ್ಮೆಂಟಲ್ಲಿ, ಆದೇಶದಲ್ಲಿ, ಕೋರ್ಟ್ ಆದೇಶದಲ್ಲಿ ಏನಿದೆ ಅಂತಂದರೆ ಅದನ್ನು ನಾವು ಈ ಮುಂದೆ ಗಮನಿಸೋಣ. ಈ ಸಂದರ್ಭದಲ್ಲಿ ಒಂದು ವಿಷಯ ಹೇಳೋಕ್ಕೆ ನಾನು ಬಯಸುತ್ತೇನೆ. ಏನಂತಂದರೆ, ಈ ಒಂದು ಜಜ್ಮೆಂಟು ಸರ್ಕಾರಿ ನೌಕರರನ್ನು ಕಾಯಂಗೊಳಿಸುವಂಥ ಜಜ್ಮೆಂಟ್ ಆಗಿದೆ. ತಾವೆಲ್ಲ ಗಮನಿಸಿದಿರಿ. ಆ ಒಂದು ವಿಷಯದಲ್ಲಿ ಏನು ಅಡಗಿದೆ ಅಂತಕ್ಕಂಥ ವಿಚಾರ ನೋಡೋಣ. 10 ವರ್ಷ ಕೆಲಸ ಮಾಡಿರುವ ನೌಕರರನ್ನು ಕಾಯಂಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರ ಗಮನ ಹರಿಸಬೇಕು ಎಂದು ಕರ್ನಾಟಕ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಕಟ್ಟುನಿಟ್ಟಿನ ಸೂಚನೆ ನೀಡಿದೆ. ಇಲ್ಲಿ ಇನ್ನೂ ಸರ್ಕಾರಕ್ಕೆ ಸೂಚನೆ ನೀಡಿದಂಥ ಆದೇಶ ಇದು. ದೇಹದಲ್ಲಿ ಶಕ್ತಿ ಇದ್ದಾಗ ದುಡಿಸಿ ಇಳಿ ವಯಸ್ಸಿನಲ್ಲಿ ಕೈ ಬಿಟ್ಟರೆ ದಂಡ ವಿಧಿಸಬೇಕಾಗುತ್ತದೆ ಎಂದು ಕರ್ನಾಟಕ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯೂ ಸಹಿತ ನೀಡಿದೆ. ಉತ್ತರ ಕನ್ನಡ ಜಿಲ್ಲೆಯ ಆನಂದು ಮತ್ತು ಈಶ್ವರ್ ಎಂಬುವರು ಸಲ್ಲಿಸಿದ ಅರ್ಜಿಯನ್ನು ವಿಚಾರಣೆಗೆ ಎತ್ತಿಕೊಂಡ ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ನ್ಯಾಯಪೀಠ ರಾಜ್ಯ ಸರ್ಕಾರಕ್ಕೆ ಈ ಎಚ್ಚರಿಕೆ ನೀಡಿದೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಇಂಜಿನಿಯರಿಂಗ್ ವಿಭಾಗದಲ್ಲಿ ಸಾಕ್ಷರತಾ ಸಹಾಯಕರಾಗಿ ಅರ್ಜಿದಾರರು 3 ದಶಕಗಳಿಂದ ದುಡಿಯುತ್ತಿದ್ದರು. ಆದರೆ 3 ದಶಕಗಳಿಂದಲೂ ದಿನಗೂಲಿ ನೌಕರರಾಗಿಯೇ ಸೇವೆ ಸಲ್ಲಿಸುತ್ತಿದ್ದ ಇವರು ನೇಮಕಾತಿಯನ್ನು ಕಾಯಂಗೊಳಿಸಬೇಕು ಎಂದು ಕೋರಿ ಅವರು ಹೈಕೋರ್ಟಿಗೆ ಮೆಟ್ಟಿಲೇರಿದ್ದರು. ತಾವು ಯುವಕರಾಗಿದ್ದಾಗ ಕಾಲದಿಂದ ದಿನಗೂಲಿ ನೌಕರರಾಗಿ ಸೇವೆ ಸಲ್ಲಿಸುತ್ತಿದ್ದೇವೆ, ಇದೀಗ ನಾವು ನಿವೃತ್ತ ಅಂಚಿನಲ್ಲಿ ಇದ್ದೇವೆ ಎಂದು ಅರ್ಜಿದಾರರು ನ್ಯಾಯಪೀಠದ ಮುಂದೆ ವಾದಿಸಿದ್ದರು. ಒಬ್ಬ ಅರ್ಜಿದಾರರು 58 ವರ್ಷ ತಲುಪಿದ್ದು, ಇನ್ನೊಬ್ಬರು 39 ವರ್ಷಗಳ ಸೇವೆ ಸಲ್ಲಿಸಿದ್ದಾರೆ. ಇನ್ನೊಬ್ಬರು 32 ವರ್ಷ ಸೇವೆ ಸಲ್ಲಿಸಿದ್ದು, ಇದೀಗ ಅವರ ಪ್ರಾಯ 54 ವರ್ಷಗಳಾಗಿವೆ. ಯುವಕರಾಗಿದ್ದಾಗ ಭವಿಷ್ಯದ ಬಗ್ಗೆ ಚಿಂತಿಸದೆ ದುಡಿದಿರುವ ಈ ಇಬ್ಬರು ಅರ್ಜಿದಾರರು ದಿನಗೂಲಿ ನೌಕರರಾಗಿಯೇ 3 ದಶಕಗಳನ್ನು ಕಳೆದಿದ್ದಾರೆ. ಇವರನ್ನು ಕಾಯಮಾಗಿ ನೇಮಕ ಮಾಡದಿದ್ದರೆ ಸಂವಿಧಾನದ 14ನೇ ವಿಧಿ ಉಲ್ಲಂಘನೆಯಾಗಿದೆ, 14ನೇ ವಿಧಿಯ ಉಲ್ಲಂಘನೆಯಾಗಿದೆ ಅಂತ ನ್ಯಾಯಪೀಠ ಏನು ಅಭಿಪ್ರಾಯಪಟ್ಟಿದೆ. ಸರ್ಕಾರಕ್ಕಾಗಿ ಸುದೀರ್ಘ ಅವಧಿಯಲ್ಲಿ ಸೇವೆ ಸಲ್ಲಿಸಿದ ದಿನಗೂಲಿ ನೌಕರರನ್ನು ತಮ್ಮ ಕೊನೆಯ ದಿನಗಳಲ್ಲಿ ಜೀವನೋಪಾಯಕ್ಕೆ ಅಲಿಯುವಂತೆ ಮಾಡಬಾರದು ಎಂದು ಹೈಕೋರ್ಟ್ ನ್ಯಾಯಪೀಠ ತನ್ನ ತೀರ್ಪಿನಲ್ಲಿ ತಿಳಿಸಿದೆ.
ಈ ವಿಚಾರ, ಈ ಪ್ರಕರಣ ಏನಿದೆ, ಈ ಪ್ರಕರಣದ ಬಗ್ಗೆ ಚರ್ಚೆ ಸಂದರ್ಭದಲ್ಲಿ ನಮ್ಮ ಚಾನಲ್ಲಿಗೆ ಒಂದು ಆಲೋಚನೆ ಬಂದು, ಬಂಧುಗಳೇ, ಇಲ್ಲಿ ವಿಶೇಷವಾಗಿ ಇವರು ಸರ್ಕಾರಿ ನೌಕರರಾಗಿರೋದ್ರಿಂದ ಇವರು ಅಂದರೆ ದಿನಗೂಲಿ ನೌಕರ ಅಂತೇಳಿ, ದಿನಗೂಲಿ ನೌಕರರಾಗಿ ಕೆಲಸ ಸೇವೆ ಸಲ್ಲಿಸಿದಾರಲ್ಲ, ಇವರನ್ನು ಕಾಯಂಗೊಳಿಸ್ಬೇಕಂತೇಳಿ ಅವರು ನ್ಯಾಯಾಲಯಕ್ಕೆ ಮೊರೆ ಹೋಗಿ ಅವರನ್ನು ನ್ಯಾಯ ಪಡೆದುಕೊಂಡಂಥ ವಿಷಯ. ಇಲ್ಲಿ ನಮ್ಮ ಕಾರ್ಯಕರ್ತರ ಬಗ್ಗೆ ಒಂದು ವಿಷಯ ಏನಂತಂದರೆ, ಇಲ್ಲಿ ತಾವು ಸೇವೆ ಸಲ್ಲಿಸ್ತಾ ಇರುವುದು ಗೌರವಧನ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಿ. ಈ ಗೌರವಧನ ಅಂತಕ್ಕಂಥ ಪದವನ್ನಿಟ್ಕೊಂಡು ಸರ್ಕಾರ ನಮ್ಮನ್ನು ಕಾಯಮಾತಿಗೊಳಿಸುವಲ್ಲಿ ವಿಳಂಬ ಮಾಡ್ತಾ ಇರೋದನ್ನು ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಮೊದಲನೇದಾಗಿ ನಮ್ಮ ಕಾರ್ಯಕರ್ತರ ಮೊಟ್ಟ ಮೊದಲನೆಯ ಧ್ಯೇಯ ಮತ್ತು ಮೊಟ್ಟ ಮೊದಲನೆಯ ಕೆಲಸ ಏನಂತಂದರೆ, ಈ ಗೌರವಧನ ಅನ್ನೋ ಶಬ್ದನ ಒಂದು ಕಾರ್ಮಿಕ ಇಲಾಖೆಯಡಿಯಲ್ಲಿ ಅದನ್ನು ಒಳಪಡಿಸಿ, ಅಂದರೆ ತೆಗೆದುಹಾಕಿ, ಕಾರ್ಮಿಕ ಇಲಾಖೆಯಲ್ಲಿ ದಿನಗೂಲಿ ಆಗಲಿ, ಬಾಹ್ಯಮೂಲ ಸಿಬ್ಬಂದಿ ಆಗಲಿ, ಅವರೆಲ್ಲರೂ ನೌಕರಸ್ಥರನ್ನು ಆಗುವಂತೆ ಕೇಳುವ ಪ್ರಶ್ನೆ ಅವರಿಗೆ ಬರ್ತದೆ. ಆದರೆ ಇಲ್ಲಿ ಗೌರವಧನ ಕಾರ್ಯಕರ್ತರಾಗಿರುವ ತಾವು ಕಾಯಂಗೊಳಿಸಬೇಕು ಮತ್ತು ಕನಿಷ್ಠ ವೇತನಕ್ಕೆ ಒಳಪಡಿಸಬೇಕಂತ ಏನು ತಮ್ಮ ಬೇಡಿಕೆ ಈಡೇರಿಸುವಲ್ಲಿ ಒಂದು ರೀತಿಯಲ್ಲಿ ತೊಡಕಾಗಿರ್ಬೋದನ್ನು ತಾವೆಲ್ಲ ಗಮನಿಸಿ ಇದನ್ನು ತೆಗೆದುಹಾಕಿ, ಅಂದರೆ ಗೌರವಧನ ಕಾರ್ಯಕರ್ತರನ್ನಾಗಿ ಇರುವುದನ್ನು ತೆಗೆದುಹಾಕಿ ಮಾರ್ಗಸೂಚಿ ಬದಲಾವಣೆ ಮಾಡಿ ಅದನ್ನು ದಿನಗೂಲಿಯಾಗಿ ಅಥವಾ ಬಾಹ್ಯಮೂಲ ಸಿಬ್ಬಂದಿ ಏನು ಸೇವೆ ಸಲ್ಲಿಸ್ತಾ ಇದ್ರಲ್ಲ ಆ ಥರ ಒಂದು ಕಾರ್ಮಿಕ ಕಾಯ್ದೆಗೆ ಒಳಪಟ್ಟಾಗ ಮಾತ್ರ ನಾವು ನ್ಯಾಯಾಲಯ ಮೊರೆ ಹೋಗಿ ನಾವು ನ್ಯಾಯ ಕೇಳತಕ್ಕಂಥ ಧೈರ್ಯ ಮಾಡ್ಬೋದು. ಆ ಸಂದರ್ಭದಲ್ಲಿ ನಮಗೆ ಒಂದು ಮಾರ್ಗ, ಒಂದು ದಾರಿ ತೋರಿಸ್ತಕ್ಕಂಥ ಕೆಲಸ ಆಗ್ತದೆ ಅಂತ ಹೇಳಿ ಈ ಒಂದು ವರದಿ ಮೂಲಕ ರಾಜ್ಯದ ಎಲ್ಲ ಕಾರ್ಯಕರ್ತರಲ್ಲಿ ಕೇಳ್ಕೋದೇನೆಂದರೆ, ತಾವು ಈ ಕೋರ್ಟ್ ಆದೇಶಗಳನ್ನು ಉಲ್ಲೇಖ ಮಾಡ್ತಾ ಇದ್ದೀರಲ್ಲ, ತಾವು ಈ ಮಾರ್ಗಸೂಚಿ ಬದಲಾವಣೆ ಮಾಡಿದ ಮೇಲೆ ತಾವು ಕೋರ್ಟ್ ಆದೇಶಗಳ ಉಲ್ಲೇಖಗಳ ಮೂಲಕ ನ್ಯಾಯಾಲಯ ಮೊರೆ ಹೋಗ್ಬೋದು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ವರದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುವುದನ್ನು ಗಮನಿಸಿ ಪ್ರಸಾರ ಮಾಡಲಾಗಿದೆ. ಧನ್ಯವಾದಗಳು, ನಮಸ್ಕಾರ.